ಅಜ್ಜಿ ಏನೈತೆ? ಇಡ್ಲಿ ಪಲಾವು ಮತ್ತೆ ಮುದ್ದೆ ಅನ್ನ ಸಾರು ಐತೆ. ಏನ್ ತಗೊಳ್ಳೋಣ? ಈ ವಾತಾವರಣದಲ್ಲಿ ಟೇಸ್ಟ್ ಹೆಂಗೈತೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಚಪಾತಿಗೆ ಬೀಟ್ರೋಟ್ ಪಲ್ಯ. ಸೊ ಬನ್ನಿ ಟೇಸ್ಟ್ ಮಾಡೋಣ. ಚಿತ್ರಾನ್ನ ತಗೊಂಡಿದ್ದೀವಿ. ಸೊ ಮೆಟ್ರೋ ಪಿಲ್ಲರ್ ಕಡೆಗೆ ಚಿತ್ರಾನ್ನ ಯಾವ ತರ ಐತೆ ಅಂತ ಟೇಸ್ಟ್ ಮಾಡೋಣ ಬನ್ನಿ. ಗೈಸ್, ಈಗ ನಮ್ ಫ್ರೆಂಡ್ ಟೇಸ್ಟ್ ಮಾಡ್ತಾನೆ. ಎಗ್ ರೈಸ್ಗೆ ಚಟ್ನಿ ಈರುಳ್ಳಿ ಎಲ್ಲ ಹಾಕೊಟ್ಟಾರೆ. ಸೊ ಅವನೇ ಕೇಳೋಣ, ಯಾಕಂದ್ರೆ ಎಗ್ ರೈಸ್ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತಾನೆ. Welcome back darlings, ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸಿಕ್ಕಾಪಟ್ಟೆ ದಿನ ಆದ್ಮೇಲೆ ತುಂಬಾ ಗ್ಯಾಪ್ ಆಗಿತ್ತು. ಸೊ ಕಾರಣಾಂತರದಿಂದ ಮಾಡೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ. ಸೊ ಇವತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನಂತ ಅಂದ್ರೆ, ನೀವೆಲ್ಲರೂ ಸ್ಟ್ರೀಟ್ ಫುಡ್ನ ತಿಂದೇ ಇರ್ತೀರಾ, ನಾರ್ಮಲ್ ಸ್ಟ್ರೀಟ್ ಫುಡ್ನ ತಿಂದೇ ಇರ್ತೀರಾ, ಎಲ್ಲ ಕಡೆ ಟೇಸ್ಟ್ ಮಾಡಿರ್ತೀರಾ, ಎಲ್ಲ ಫುಡ್ ಬ್ಲಾಗರ್ಸ್ ಎಲ್ಲ ಮಾಡಿರ್ತಾರೆ, ನೋಡಿರ್ತೀರಾ. ಬಟ್ ನಾನು ಇವತ್ತು ನಿಮಗೆ ಕರ್ಕೊ ಹೋಗ್ತಾ ಇರೋದು ಬೆಸ್ಟ್ ಅಲ್ಲ, ವರ್ಸ್ಟ್ ಸ್ಟ್ರೀಟ್ ಫುಡ್ಗೆ.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ವರ್ಸ್ಟ್ ಸ್ಟ್ರೀಟ್ ಫುಡಲ್ಲಿ ಹೋಗ್ಬಿಟ್ಟು ನಾವು ಫುಡ್ನ ಟೇಸ್ಟ್ ಮಾಡ್ತೀವಿ. ಆ ವರ್ಸ್ಟ್ ಎನ್ವಿರಾನ್ಮೆಂಟ್ ಅಲ್ಲಿ ಫುಡ್ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ, ಇಲ್ಲ ಸುಮಾರಾಗಿರುತ್ತಾ ಹೆಂಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಹಂಗೆ ಗುದ್ರೆ ಹೇಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ, let's go darlings. Darlings, ಇವಾಗಿದ್ದೀವಿ ನಾವು ESI hospital ಹತ್ರ. ನೋಡಿ, ESI hospital ಹತ್ರ ಈ ಕೆಳಗಡೆ ಇದೆಯಲ್ಲ, ಇದೇ ಸ್ಟ್ರೀಟ್ ಫುಡ್. ಸಾರಿ, ಇದೇ ಸ್ಟ್ರೀಟ್ ಫುಡ್ ನೋಡಿ. ಆಕ್ಚುಲಿ ಇಲ್ಲಿ ತುಂಬಾ ಜನ ಇರ್ತಾರೆ. ಇವತ್ತು ಶನಿವಾರ ಆಗಿರೋದ್ರಿಂದ ಯಾರು ಇಲ್ಲ. ಸೊ ಆಕ್ಚುಲಿ ಏನಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಆ ಕಡೆ ಈ ಕಡೆ ಎಲ್ಲ ಸೇರಿ. ಬಟ್ ಇವಾಗ ಇಬ್ಬರೇ ಇರೋದು. ಸೊ ಇಲ್ಲೇ ಹೋಗಿ ಟ್ರೈ ಮಾಡೋಣ. ಇನ್ನೊಂದೇನಪ್ಪಾ ಅಂದ್ರೆ, ನೀವು ನೋಡ್ತಿರ್ಬೋದು ESI hospital ಅಲ್ಲೆಲ್ಲ ಎಷ್ಟು ಗಲೀಜಿದೆ ನೋಡಿ. ಅಲ್ಲೇ ಕೈ ತೊಳಿತಿದ್ದಾರೆ. ಒಂಥರ ಸಿಕ್ಕಾಪಟ್ಟೆ ಅನ್ಹೆಲ್ತಿ ಗುರು. ಇಲ್ಲಿ ಈ ತರ ಊಟ ಮಾಡ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಯಾಕಂದ್ರೆ ಸಾವಿರಾರು ಜನ ಬರ್ತಾ ಇರ್ತಾರೆ ಗುರು ಡೈಲಿ. ಇವ್ರು ಈ ತರ ಒಂಥರ ಒಂದ್ ಸ್ವಲ್ಪ ನೀಟ್ನೆಸ್ ಆಗಿ ಇಟ್ಕೊಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಟ್ ಆದ್ರೂ ನಾವು ಒಂದ್ಸಲ ಟ್ರೈ ಮಾಡೋಣ, ನೋಡೋಣ ಬನ್ನಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ಆಕ್ಚುಲಿ ಏನಂತ ಅಂದ್ರೆ, ಅದೇ ನಾನು ಹೇಳಿದ್ನಲ್ಲ ಮುಂಚೆ, ಸ್ವಲ್ಪ ಹೆಲ್ದಿ ಆಗಿದ್ರೆ ತಿನ್ನೋರು ಸ್ವಲ್ಪ ಕಂಫರ್ಟಬಲ್ ಆಗಿ ತಿಂತಾರೆ. ಆದ್ರೂ ತಿಂತಾರೆ ಗುರು, ಸಿಕ್ಕಾಪಟ್ಟೆ ಜನ ಬಂದು ತಿಂತಾರೆ. ಬಟ್ ಆದ್ರೂ ಸ್ವಲ್ಪ ನೀಟ್ನೆಸ್ ಇರ್ಬೇಕು. ಸೊ ಬನ್ನಿ ಟೇಸ್ಟ್ ಮಾಡ್ಬಿಟ್ಟು ನೋಡೋಣ ಹೆಂಗಿದೆ ಅಂತ. ಡಾರ್ಲಿಂಗ್ ಫಸ್ಟ್ ತಿನ್ನೋಣ ಬನ್ನಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಪರವಾಗಿಲ್ಲ, ಚೆನ್ನಾಗಿದೆ. ರೋಡ್ ಸೈಡ್ ಇಷ್ಟು ಕೊಡೋದೇ ದೊಡ್ಡ ವಿಷಯ. ತುಂಬ ಚೆನ್ನಾಗಿದೆ ಟೇಸ್ಟ್, ಪರವಾಗಿಲ್ಲ. ಅದೇ ನಾನು ಹೇಳ್ದಂಗೆ ವಾತಾವರಣ ಸ್ವಲ್ಪ ಚೆನ್ನಾಗಿಟ್ಕೊಂಡ್ರೆ ಸಾಕು, ಬಟ್ ಟೇಸ್ಟ್ ಚೆನ್ನಾಗಿದೆ. ನಾನು ಪಲಾವ್ ತಗೊಂಡೆ.
ಅದಕ್ಕೇನು ಇವಾಗ?
ನೋಡಿ, auto drivers, cab drivers, Swiggy, Zomato delivery ಅವರು ಎಲ್ಲರೂ ಬರ್ತಾರೆ ತಿನ್ನಕ್ಕೆ. ಸೊ ನಿಮ್ಗೆ ಏನಾದ್ರು ಹೊಟ್ಟೆ ಹಸಿ ಆಯ್ತು ಅಂದ್ರೆ ಬಂದು ಇಲ್ಲಿ ತಿನ್ಬೋದು. ಈ ಓಸಿಡಿ ಪ್ರಾಬ್ಲಮ್ ಇರ್ತಾರಲ್ಲ, ಯಾವ ಅಂತ ಪಕ್ಕ ಟೇಸ್ಟ್ ಮಾಡಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಟ್ ಓಕೆ ಗುರು, ಚೆನ್ನಾಗಿದೆ. ಡಾರ್ಲಿಂಗ್ಸ್, ನಾವು ತಗೊಂಡಿದ್ದು ಪಲಾವ್ ಅಷ್ಟೇ ತಗೊಂಡಿದ್ದು, ಜಾಸ್ತಿ ತಿನ್ನಕ್ಕಾಗಲ್ಲ ಗುರು, ಆಲ್ರೆಡಿ ಊಟ ಮಾಡಿದೀನಿ. ಸೊ ಪಲಾವ್ ತಗೊಂಡಿದ್ದು. ಸೊ ಪಲಾವ್ಗೆ ಇಲ್ಲಿ ಜಸ್ಟ್ 20 ರೂಪಾಯಿ, 20 ರುಪೀಸ್ ಅಷ್ಟೇ. ಟೇಸ್ಟ್ ಓಕೆ ಓಕೆ ಗುರು, ಪರವಾಗಿಲ್ಲ, ಒಂದು ಲೆವೆಲ್ಗೆ ಓಕೆ. ಔಟ್ ಆಫ್ 10 ಒಂದು 6, 6.5 ಕೊಡ್ಬೋದು. ಬಟ್ ಓಕೆ, ಬನ್ನಿ ಇವಾಗ ನಾವು ನೆಕ್ಸ್ಟ್ ಜಾಗಕ್ಕೆ ಹೋಗೋಣ. ಡಾರ್ಲಿಂಗ್ಸ್, ಇವಾಗ ನಾವು ಯಾವ್ದಪ್ಪ ಇದು, ಯಾವ ಏರಿಯಾ ಇದು?
ನಾಗರಬಾವಿ.
ಹಾ, ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಹತ್ರ ಇದೀವಿ. ಇಂಡಸ್ಟ್ರಿಯಲ್ ಟೌನ್ ಹತ್ರ ಇಲ್ಲಿ ಕೆಳಗಡೆ ಫ್ಲೇವರ್ ಕೆಳಗಡೆ, ಸೊ ಫ್ಲೇವರ್ ಕೂಡ ಕೆಳಗಡೆ ಬಂದ್ಬಿಟ್ಟು ನೋಡಿ ಇದೆಲ್ಲ ಆಲ್ಮೋಸ್ಟ್ ಇದು ಮಾಡ್ತಿದ್ದಾರೆ ಎಲ್ಲ. ಆಲ್ಮೋಸ್ಟ್ ಇಲ್ಲೂ ಕೆಲ್ಸಕ್ಕೆ ಹೋಗೋರು, ಇಲ್ಲೇ ಇಂಡಸ್ಟ್ರಿಯಲ್ ಟೌನ್ ಇರುತ್ತಲ್ಲ, ಇಲ್ಲೇ ಪಕ್ಕದಲ್ಲೆಲ್ಲ ಕೆಲ್ಸಕ್ಕೆ ಬರೋರು. ಮತ್ತೆ ನೋಡಿ ಅಲ್ಲಿ BBMP ಅವರೆಲ್ಲ ಕೂತಿದ್ದಾರೆ. ಸೊ BBMP ಅವರೆಲ್ಲ ಕೂಡ ಅಷ್ಟೇ ಆ ಊಟ ಮಾಡಿ ಅಲ್ಲಿ ತೋರ್ಸ್ಲಾ ನೋಡಿ, BBMP ಅವರೆಲ್ಲ ಸೈಡ್ ಕೂತಿದಾರಲ್ಲ, ಅವರು ಎಲ್ಲ ಇಲ್ಲಿ ಮಧ್ಯಾಹ್ನದ ಹೊತ್ತು ಊಟ ಮಾಡಕ್ಕೆ ಅಂತ ಬರ್ತಾರೆ. ಸೊ ನಾವು ಚಪಾತಿ ತಗೊಂಡಿದೀವಿ. ಬಟ್ ನೀವು ನೋಡಿರಲ್ಲ ಹಿಂದೆಗಡೆ, ಅಲ್ಲಿ ನೋಡಿ ಹಿಂದೆಗಡೆ ಮಣ್ಣು ಕಸ ಎಲ್ಲ ಹಂಗೆ ಇದೆ. ಈ ವಾತಾವರಣದಲ್ಲಿ ಧೂಳು ಗೀಳು ಎಲ್ಲ ಬೀಳುತ್ತೆ. ಈ ಧೂಳಲ್ಲಿ ಜನ ಹೆಂಗ್ ತಿಂತಾರೆ ಅಂತ ಗೊತ್ತಿಲ್ಲ.
ಬೆಂಗಳೂರವ್ರು ಗೆಲ್ತಾರೆ.
ಬಟ್ ಈ ವಾತಾವರಣದಲ್ಲಿ ಟೇಸ್ಟ್ ಹೆಂಗೈತೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಚಪಾತಿಗೆ ಬೀಟ್ರೋಟ್ ಪಲ್ಯ. ಸೊ ಬನ್ನಿ ಟೇಸ್ಟ್ ಮಾಡೋಣ. ಧೈರ್ಯದಿಂದ ಟೇಸ್ಟ್ ಮಾಡ್ಬೋದಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಡೀಸೆಂಟ್ ಆಗಿದೆ. ಚಪಾತಿ ಇನ್ನ ಬೇಯ್ಬೇಕು, ಒಂಥರ ರಬ್ಬರ್ ತರ ಐತೆ.
ರೊಟ್ಟಿಯ ಯಾವ ಸೀಮೆ ಲಬ್ಬರ್ ಬಂದಂಗ್ ಬರ್ತೈತೆ.
ಪರವಾಗಿಲ್ಲ ಗೈಸ್, ನಾವು ತಿಂದಿದ್ದು ಅದೇ ಚಪಾತಿ ತಗೊಂಡೆ, ಎರಡೇ ಚಪಾತಿ ಸಾಕಾಗಿತ್ತು ನನಗೆ. ಪರವಾಗಿಲ್ಲ ಗುರು. ಈ ಒಂದು ವಾತಾವರಣದಲ್ಲಿ ಚಪಾತಿ ಆಕ್ಚುಲಿ ಹೇಳ್ದಂಗೆ ಸ್ವಲ್ಪ ಅಷ್ಟೊಂದು ಏನಂತಾರೆ ಬೆಂದಿರ್ಲಿಲ್ಲ, ಒಂಥರ ರಬ್ಬರ್ ರಬ್ಬರ್ ತರ ಇತ್ತು. ಬೀಟ್ರೂಟ್ ಪಲ್ಯ okay okay. I think out of 6 ನಾನು ಒಂದು 7 ಕೊಡ್ಬೋದು ಅಷ್ಟೇ. ಓಕೆ, ಪರವಾಗಿಲ್ಲ, ಒನ್ ಟೈಮ್ ಅಡ್ಜಸ್ಟ್ ಮಾಡ್ಕೊ. ಡಾರ್ಲಿಂಗ್ಸ್, ಇವಾಗ ಮೂರನೇ ಪ್ಲೇಸಿಗೆ ಬಂದಿದ್ದೀವಿ. ನೋಡಿ ಇಲ್ಲೆಲ್ಲ ವಾತಾವರಣ ಹೆಂಗೈತೆ ಅಂತ, ನೆಕ್ಸ್ಟ್ ಲೆವೆಲ್ ಅಲ್ಲ. ನೋಡಿ ಇಲ್ಲೇ ವಾಶ್ರೂಮು ಕಾಣ್ತಿರ್ಬೋದು, ಇಲ್ಲೇ ವಾಶ್ರೂಮು ಟೋಲ್ಗೇಟ್ ಹತ್ರ, ಇಲ್ಲೇ hotel.
No comments, no comments.
So ಈ ವಾತಾವರಣದಲ್ಲಿ ನಾವು ಫುಡ್ ನ ಟ್ರೈ ಮಾಡಕ್ಕೆ ಅಂತ ಬಂದಿದೀವಿ. ಸೊ ಬನ್ನಿ ಟ್ರೈ ಮಾಡೋಣ. ಡಾರ್ಲಿಂಗ್ಸ್, ಇವಾಗ ನಾವು ಚಿತ್ರಾನ್ನ ತಗೊಂಡಿದ್ದೀವಿ. ಸೊ ಮೆಟ್ರೋ ಪಿಲ್ಲರ್ ಕಡೆಗೆ ಚಿತ್ರಾನ್ನ ಯಾವ ತರ ಇರುತ್ತೆ ಅಂತ ಟೇಸ್ಟ್ ಮಾಡೋಣ ಬನ್ನಿ. ಓಪನ್ ಆಗಿ ಹೇಳ್ಬೇಕಂದ್ರೆ ಅಲ್ಸೋಗೈತೆ ಅನ್ನ, ವೇಸ್ಟ್ ಮಾಡ್ಬೋದು ಅಂತ ತಿಂತಾ ಇದೀನಿ ಅಷ್ಟೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಏನಂದ್ರೆ ಏನೂ ಇಲ್ಲ. ನನ್ ತೋರ್ಸಿದ್ನಲ್ಲ ವಾತಾವರಣ, ವಾತಾವರಣ ತಕ್ಕಂಗೆ ಐತೆ. ಕೆಟ್ಟಾಗಿದೆ, ಚೆನ್ನಾಗಿಲ್ಲ, ಆನೆಸ್ಟ್ಲಿ ಸ್ಪೀಕಿಂಗ್ ಚೆನ್ನಾಗಿಲ್ಲ. ಚಿತ್ರಾನ್ನ ಮೊದ್ಲೇ ಹೇಳ್ದಂಗೆ ಅಳಿಸೋಗಿತ್ತು ನಿಜ. ಈ ತರ ಜನಕ್ಕೆ ಮೋಸ ಮಾಡೋದು ನಿಜ ತಪ್ಪು ಗುರು. ಒಂಥರ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಹಾಕೊಡ್ತಾರಲ್ಲ ಗುರು, ಯಾವ ನ್ಯಾಯ? ಮತ್ತೆ ನೀರ್ ಕುಡ್ದೆ ಸೀರಿಯಸ್ಲಿ ಬೋರ್ ನೀರು ಗುರು. ಒಂದ್ ಇದು ವಾತಾವರಣ ನೋಡ್ತಿದಂಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಇಲ್ಲಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಬೋರ್ ನೀರು ಗುರು, ಬೋರ್ ನೀರು ಹೆಂಗುರು ಕುಡಿತಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇದು ಯಾರು ಕೂಡ ತುಂಬಾ ಅರ್ಜೆಂಟ್ ಅದ ಬಂದ್ಬಿಟ್ಟು ಟೋಲ್ ಗೇಟ್ ಹತ್ರ, ಮೆಟ್ರೋ ಹತ್ರ ಮಾತ್ರ ಟ್ರೈ ಮಾಡ್ಬೇಡಿ. ನಿಜ ಹೊಟ್ಟೆ ಕೆಟ್ಟೋಗ್ಬಿಡುತ್ತಪ್ಪ. I think out of 10 I think ಒಂದು ಲಾಯಕ್ಕಿಲ್ಲ, 0. ಗೈಸ್, ಇವಾಗ ನಾವು ಬಸವೇಶ್ವರ ನಗರ 8th ಮೇನಲ್ಲಿ ಇದೀವಿ. ಸೊ ಇಲ್ಲೂ ಅದೇ ಪ್ರಾಬ್ಲಮ್ ನೋಡಿ, ಇಲ್ಲೂ ಟಾಯ್ಲೆಟ್ ಇದೆ, ಹಂಗೆ ಸ್ವಲ್ಪ ಕಟ್ ಮಾಡಿದ್ರೆ ಇಲ್ಲೇ ಪಕ್ಕದ ಎರಡು ಹೋಟ್ಲ್ ಇದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡಿದ್ರಾ? ಸೊ ಇದೇ ಮೇಯ್ನು. ಯಾಕಂದ್ರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಒಂಥರ ನೋಡಿ ಚಪ್ಪಲಿ ಅಂಗಡಿ ಇದೆ, ಪಕ್ಕದಲ್ಲೇ ಹೋಟ್ಲ್ ಇದೆ, ಎಲ್ಲ ಬರ್ತಾರೆ ತಿನ್ನಕ್ಕೆ. ನಾ ಬ್ಯಾಟ್ ಹಿಡ್ಕೊಂಡು ಹೋಗ್ತೇನೆ, ದೊಡ್ಡ ಸುನೀಲ್ ಗವಾಸ್ಕರ ನೀನು.
ನೋಡಿ, ಈ ತರ ಎಲ್ಲ ಒಂಥರ ಗೊತ್ತಿಲ್ಲ ಯಾವ ತರ ಇಲ್ಲಿ ಟೇಸ್ಟ್ ಇರುತ್ತೆ ಅಂತ. ಸೊ ಅಟ್ ಲಾಸ್ಟ್ ಇಲ್ಲೊಂದ್ಸಲ ಟೇಸ್ಟ್ ಮಾಡೋಣ. ಸೊ ಬನ್ನಿ ನೋಡೋಣ. ಡಲಿಂಗ್ಸ್ ನೋಡಿ, ಎಲ್ಲಾ ಕಡೆ ನಾರ್ಮಲ್ ಆಗಿ egg rice normal white rice ಅಲ್ಲಿ ಮಾಡ್ತಾರೆ. ಇವ್ರು ಮಾತ್ರ ಗೀ ರೈಸ್ ಮಾಡಿ, ಆಲ್ಮೋಸ್ಟ್ ಗೀ ರೈಸ್ ಮಾಡ್ಬಿಟ್ಟು ಸಪ್ರೇಟ್ ಆಗಿ ಇಟ್ಕೊಂಡು ಅದಾದ್ಮೇಲೆ ಎಗ್ ರೈಸ್ ಮಾಡ್ತಾರೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಸೊ ಭೈರವ ಫುಡ್ ಕೋರ್ಟು ಇವ್ರದ್ದು ಇದೊಂಥರ ಸ್ಪೆಷಾಲಿಟಿ ಅಂತೆ, ಗೀ ರೈಸ್ ಅಲ್ಲಿ ಎಗ್ ರೈಸ್ ಮಾಡೋದು. ಟೇಸ್ಟ್ ಮಾಡ್ಬಿಟ್ಟು ನಮ್ಮ ಹುಡುಗ ಟೇಸ್ಟ್ ಮಾಡ್ತಾನೆ, ನಾನ್ ಟೇಸ್ಟ್ ಮಾಡಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಬನ್ನಿ ನೋಡೋಣ.
ಗೈಸ್, ಈಗ ನಮ್ಮ ಫ್ರೆಂಡ್ ಟೇಸ್ಟ್ ಮಾಡ್ತಾನೆ. ಎಗ್ ರೈಸ್ಗೆ ಚಟ್ನಿ ಈರುಳ್ಳಿ ಎಲ್ಲ ಹಾಕೊಟ್ಟವ್ರೆ. ಸೊ ಅವನೇ ಕೇಳೋಣ, ಯಾಕಂದ್ರೆ ಎಗ್ ರೈಸ್ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತಾನೆ.
ಹೆಂಗೈತಪ್ಪ?
ಅದ ಗೀ ರೈಸ್ ಅಲ್ಲಿ ಚೆನ್ನಾಗಿದೆ, ಸಿಂಪಲ್ ಆಗಿ, ಜಾಸ್ತಿ ಮಸಾಲ ಇಲ್ಲದೆ ಪ್ಲೈನ್ ಆಗಿ ಚೆನ್ನಾಗಿದೆ.
ನಮ್ಮ ಹುಡುಗ ಹೇಳಿರೋ ಪ್ರಕಾರ ಚೆನ್ನಾಗಿದೆ ಅಂತೆ. ನೋಡಿರಲ್ಲ, ಒಂಥರ ಗೀ ರೈಸ್ ಅಲ್ಲಿ ಎಗ್ ರೈಸ್ ಮಾಡಿರೋ ಸ್ಪೆಷಲ್. ಒಂಥರ ಚಕ್ಕೆ ಲವಂಗ ಎಲ್ಲ ಹಾಕಿ ಒಂಥರ ಡಿಫ್ರೆಂಟ್ ಟೇಸ್ಟ್. ಹೆಂಗೆ ಡಿಫ್ರೆಂಟ್ ಟೇಸ್ಟ್ ಇದೆ ಇಲ್ಲ ನಾರ್ಮಲ್ ಆಗಿ ಯೂಶಲಿ ತಿನ್ನೋ ಥರ ಐತೆ?
ಯೂಶುವಲಿ ಅನ್ನೋದಕ್ಕಿಂತ ಡೀಸೆಂಟ್ ಅನ್ಬೋದು.
ಓಕೆ, ಎಷ್ಟು ಕೊಡ್ತೀರಾ rating?
8.5.
Out of 10 8.5 ಕೊಡೋಣ ನಮ್ಮ ಹುಡುಗ.
ಡಾರ್ಲಿಂಗ್ಸ್ ನೋಡಿದ್ರಲ್ಲ, ಸೊ ನಾಲ್ಕು ಕಡೆ ಫುಡ್ನ ಟ್ರೈ ಮಾಡಿದ್ವಿ. ಇನ್ನ ತುಂಬಾ ಕಡೆ ಟ್ರೈ ಮಾಡೋಣ ಅನ್ಕೊಂಡ್ವಿ. ಸಾಕು ಅಂತ ಅನ್ನಿಸ್ತು ಗುರು, ಎಷ್ಟನ್ನ ತಿನ್ನೋಣ, ಹೊಟ್ಟೆ ತುಂಬೋಗ್ಬಿಡುತ್ತೆ. ಆದ್ರೂ ಸ್ವಲ್ಪ ಸ್ವಲ್ಪನೇ ತಿಂದ್ಬಿಟ್ಟು ಒಂದ್ ಸ್ವಲ್ಪ ಸ್ವಲ್ಪ ವೇಸ್ಟ್ ಮಾಡಿದ್ವಿ, ಬೇಜಾರಾಯ್ತು ಫುಡ್ನ ವೇಸ್ಟ್ ಮಾಡಿದ್ಕೆ. ಬಟ್ I think first ನಾವು ಟ್ರೈ ಮಾಡಿದ್ದು ಪಲಾವ್ನ 30 ರೂಪಾಯಿ, ಆ್ಯಂಡ್ ಸೆಕೆಂಡು ಚಪಾತಿನ ಅದು ಕೂಡ 30 ರುಪೀಸ್, ಆ್ಯಂಡ್ ಮತ್ತೆ ಮೂರನೇದು ಇದು ಪುಣ್ಯದ ಚಿತ್ರಾನ್ನ, ನೆಕ್ಸ್ಟ್ ಲೆವೆಲ್ ಚಿತ್ರಾನ್ನ, ಅದು 20 ರುಪೀಸು. ಅದಾದ್ಮೇಲೆ ಲಾಸ್ಟಲ್ಲಿ ನನ್ನ ಫ್ರೆಂಡ್ ಟ್ರೈ ಮಾಡಿದ್ದು ಎಗ್ ರೈಸ್ನ, ಅದು ಆಲ್ಮೋಸ್ಟ್ 30 ರುಪೀಸ್ ಅಷ್ಟೇ, ಹಾಫ್ ಎಗ್ ರೈಸ್ ಅಷ್ಟೇ ಟ್ರೈ ಮಾಡಿದ್ದು. ನನ್ನ ಪ್ರಕಾರ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದು ಲಾಸ್ಟಲ್ಲಿ ಗುರು. ಅಲ್ಲಿ ವಾತಾವರಣ ಚೆನ್ನಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಏನು ಚೆನ್ನಾಗಿರ್ಲಿಲ್ಲ. ಬಟ್ ಆದ್ರೂ ಕೂಡ ಒಂದು ಲೆವೆಲ್ಗೆ ಓಕೆ, ಚೆನ್ನಾಗಿತ್ತು, ಒಂದು ಡೀಸೆಂಟ್ ಆಗಿತ್ತು ಅಂತ ಅಂದ್ರೆ ಅದು egg rice. Basaveshwara Nagar 8 main food Bhairava food court ಹತ್ರ ಇದ್ದಿದ್ರು ಏನು ಎಗ್ ರೈಸು, ಅದು ಒಂಥರ ಡೀಸೆಂಟ್ ಆಗಿ ಚೆನ್ನಾಗಿತ್ತು. ಆಲ್ ಓವರ್ ನಮ್ಗೆ ಎಷ್ಟಾಯ್ತು ಟೋಟಲ್ಲು, ಎಷ್ಟಾಯ್ತು ಗುರು? ಇಷ್ಟಾಯ್ತು. ಸೊ ಅಷ್ಟೇ, ಇನ್ನೇನಿಲ್ಲ. ಸೊ ಹೋಪ್ಫುಲಿ ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಗುರು ವಾರಕ್ಕೊಂದು ಇಲ್ಲ 10 ಡೇಸ್ ಒಂದು ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ, ನೀವು ಒಂದು ಏನಂತಾರೆ, ನೀವು ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಒಂಥರ ಪುಷ್ ಕೊಟ್ಟರೆ ನನಗೊಂದು ಮೋಟಿವೇಶನ್ ಸಿಗುತ್ತೆ ಈ ಥರ ನೆಕ್ಸ್ಟು ಡಿಫ್ರೆಂಟ್ ವ್ಲಾಗ್ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾರೆ. And thank you. And ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, tata, bye bye.